ಮಲೆನಾಡಿನ ಸಿರಿ ನೆಮ್ಮದಿಯ ಗಿರಿ ಶಿಖರದ ಪರಿಸರದಲ್ಲಿ ವೀರ ತಪಸ್ವಿಗಳಿಗೆ ತಪೋವನದಂತಿರುವ ಕೋಣಂದೂರಿನ ಬೃಹನ್ಮಠ ಹಲವಾರು ದೇವಾನು ದೇವತೆಗಳಿಗೆ ಶ್ರೀ ನಿಜಾನುಷ್ಠಾನಗಳಿಂದ ಪವಿತ್ರಗೊಂಡಿರುವಂಥ ಈ ನೆಲ ಜಲದ ಪವಿತ್ರ ಪರಿಸರದಲ್ಲಿ ಶ್ರೀ ಶಿವಲಿಂಗೇಶ್ವರ ಬೃಹನ್ಮಠ ಶೋಭಾಯಮಾನಗೊಳ್ಳುತ್ತಿದೆ. ಶ್ರೀಮಠದಲ್ಲಿ ಶಿಲಾಮಂಟಪ ಉದ್ಘಾಟನೆ, ಕರ್ತೃಗದ್ದಿಗೆ ಲಿಂಗ ಪ್ರತಿಷ್ಠಾಪನೆ, ಗುರು ನಿವಾಸ ಲೋಕಾರ್ಪಣೆ, ಚಂದ್ರಶಾಲಾ ಉದ್ಘಾಟನೆ ಮತ್ತು ಶ್ರೀ ಜಗದ್ಗುರು ಪಂಚಾಚಾರ್ಯ ಯುಗಮಾನೋತ್ಸವ ಐತಿಹಾಸಿಕ ಗುರು ವಿಕ್ತರ ಸಮಾಗಮದ ಧಾರ್ಮಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಶ್ರೀಮಠದ ಶ್ರೀಗಳಾದ ಶ್ರೀ ಶ್ರೀಪತಿ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ಸದ್ಭಕ್ತರ ಗೃಹಗಳಿಗೆ ತೆರಳಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡುವಂತೆ ಆಹ್ವಾನಿಸಿ ಮಾತನಾಡಿದರು.
ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮೋ ನಮಃ. ಆದಿಯಲ್ಲಿ ಶ್ರೀ ಜಗದ್ಗುರು ರೇಣುಕಾರಾಧ್ಯ ಪಂಚಪೀಠಾಧೀಶ್ವರನ್ನ ಧ್ಯಾನಿಸಿ, ಮುಂಬರುವ ನವೆಂಬರ್ 7 ಮತ್ತು 8ರಂದು ಶ್ರೀ ಕ್ಷೇತ್ರ ಶ್ರೀ ಶಿವಲಿಂಗೇಶ್ವರ ಬೃಹನ್ಮಠ ಕೋಣಂದೂರು ಬೃಹನ್ಮಠದಲ್ಲಿ ಶಿಲಾಮಂಟಪ ಉದ್ಘಾಟನೆ, ಕರ್ತೃಗದ್ದಿಯ ಲಿಂಗಸ್ಥಾಪನೆ, ಕಳಸಾರೋಹಣ, ಚಂದ್ರಶಾಲೆ ಉದ್ಘಾಟನೆ, ಗುರುನಿವಾಸ ಲೋಕಾರ್ಪಣೆ, ಪಂಚಾಚಾರ್ಯ ಯುಗಮಾನೋತ್ಸವ, ಅದೇ ರೀತಿಯಾಗಿ ಗುರು ವಿರಕ್ತರ ಸಮಾಗಮ, ಹೀಗೆ ಹತ್ತಾರು ಕಾರ್ಯಕ್ರಮಗಳ ನಿಮಿತ್ತವಾಗಿ ಈಗಾಗಲೇ ಶ್ರೀಮಠದ ಎಲ್ಲ ಸದ್ಭಕ್ತರು ಕೂಡ ಸೇರಿ ಈ ಕಾರ್ಯಕ್ರಮವನ್ನು ಬಹಳಷ್ಟು ಅರ್ಥಪೂರ್ಣವಾಗಿ ವಿಜೃಂಭಣೆಯಿಂದ ಮಾಡಬೇಕು ಅನ್ನುವಂತಹ ಆಲೋಚನೆಗಳನ್ನು, ಸಿದ್ಧತೆಗಳನ್ನು ಈಗಾಗಲೇ ಶ್ರೀಮಠದಲ್ಲಿ ಸಮಾಲೋಚನೆ ಸಭೆಗಳನ್ನು ನಡೆಸಿ, ಅದರ ಪ್ರಕಾರವಾಗಿ ಪ್ರಕಟಣೆ ಪತ್ರಿಕೆ ಕೂಡ ಅನೇಕ ಹಳ್ಳಿಗಳಲ್ಲಿ ಹಳ್ಳಿಗಳ ಭಕ್ತರಿಗೆ ಮುಟ್ಟಿಸಿರುವಂತಹ ವ್ಯವಸ್ಥೆಯನ್ನು ಈಗಾಗಲೇ ಮಾಡಿರ್ತಕ್ಕಂಥ ಸಂಗತಿಯಾಗಿದೆ. ಹಾಗಾಗಿ ಅಂತಹ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಎಲ್ಲ ಭಾಗದ ಸದ್ಭಕ್ತರು ಆಗಮಿಸಿ ಗುರುಗಳ ದರ್ಶನ ಆಶೀರ್ವಾದ ಪಡೆದರ ಜೊತೆಯಲ್ಲಿ ವಿಶೇಷವಾಗಿ 1008 ಮುತ್ತೈದರಿಗೆ ಮಂಗಲ ದ್ರವ್ಯಗಳಿಂದ ಉಡಿತುಂಬುವಂತಹ ಕಾರ್ಯಕ್ರಮವನ್ನು ಶ್ರೀಮಠದ ಎಲ್ಲ ಸದ್ಭಕ್ತರು ಕೂಡ ಆ ಕಾರ್ಯವನ್ನು ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಆ ಕಾರ್ಯವೂ ಕೂಡ ಈಗಾಗಲೇ ಅದು ನಡೀತಾ ಇದೆ.
ಶ್ರೀಮಠದ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಸದ್ಭಕ್ತರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಳ್ಳುವಂತೆ ಶಿವಕುಮಾರ್ ಗೌಡರು ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮಲೆನಾಡು ಭಾಗದಲ್ಲಿ ಬೃಹನ್ಮಠ ಕೋಣಂದೂರು ಶ್ರೀಗಳು ಒಂದು ದೊಡ್ಡ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಾರೆ. ಆ ಕಾರ್ಯಕ್ರಮಕ್ಕೆ ಎಲ್ಲ ಭಾಗದ ಭಕ್ತರು ಒಟ್ಟಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ಎಲ್ಲ ಮೂಲತಃ ಹೊರಟಿದ್ದೀವಿ. ಈ ಭಾಗ ಇರ್ಬೋದು, ರಿಪ್ಪನ್ಪೇಟೆ ಭಾಗ ಇರ್ಬೋದು, ಇದನ್ನೆಲ್ಲ ಹೊರಟಿದ್ದೀವಿ. ಆಹ್ವಾನ ಪತ್ರಿಕೆಯನ್ನು ಕೊಡೋದ್ರ ಮೂಲಕ ಎಲ್ಲ ಭಾಗಗಳಿಗೂ ಗುರುಗಳ ಜೊತೆಯಲ್ಲಿ ಹೊರಟಿದ್ದೀವಿ. ಇವತ್ತು ನಮ್ಮ ಮಲೆನಾಡು ಭಾಗದಲ್ಲಿ ನಮ್ಮ ಪೂರ್ವಜನರ ಪುಣ್ಯನೋ ನಮ್ಮ ಪುಣ್ಯನೋ ಗೊತ್ತಿಲ್ಲ, ಒಳ್ಳೊಳ್ಳೆ ಗುರುಗಳು ನಮ್ಮ ಭಾಗದಲ್ಲಿದ್ದಾರೆ. ದೊಡ್ಡ ದೊಡ್ಡ ಐತಿಹಾಸಿಕ ಕಾರ್ಯಕ್ರಮ, ಹೆಣ್ಮಕ್ಳಿಗೆ ಉಡಿ ತುಂಬೋ ಕಾರ್ಯಕ್ರಮ, ಜಗದ್ಗುರುಗಳನ್ನ ಕರೆಸಿ ಒಂದು ಬೃಹತ್ ದೊಡ್ಡ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಅದರಲ್ಲೂ ಅನಂತಪುರದ ಮಲ್ಲಿಕಾರ್ಜುನ ಮುರುಘರಾಜೇಂದ್ರ ಮಹಾಸ್ವಾಮಿಗಳು ಅವರು ಭಾಗವಹಿಸ್ತಾ ಇದ್ದಾರೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಆಹ್ವಾನ ಪತ್ರಿಕೆಯನ್ನು ನೀಡಿ ಮನೆ ಮನೆಗೆ ಭೇಟಿ ಕೊಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಜಯಪ್ಪ ಗೌಡರು, ಕೈರ ಲಕ್ಕೊಳ್ಳಿ, ತಂಗ್ಳವಾಡಿ ಸಂಗಪ್ಪ ಗೌಡರು ಮತ್ತು ನಾವು ಸರ್ವೇಶ್ವರಪ್ಪ, ತುಂಬ ಜನ ಈ ಭಾಗದಲ್ಲಿ ಎಲ್ಲರೂ ಮಠದ ಭಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ತನುಮನಧನದಿಂದ ಭಾಳ ಉತ್ಸುಕರಾಗಿ ಸ್ವಾಗತ ಮಾಡ್ತಿದ್ದಾರೆ. ಸತೀಶ್ ಗೌಡರು ಅನಂತಪುರ, ಇವರು ಸಹ ಗುರುಗಳ ಜೊತೆಗೆ ಇದ್ದು ಎಲ್ಲ ಓಡಾಟ ಮಾಡಿ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡುವಂಥ ಕಾರ್ಯಕ್ರಮ ನಡೀತಾ ಇದೆ.
ದಿನಾಂಕ 7 11 2024ರಂದು ಪ್ರಾತಃ ಕಾಲ ಶ್ರೀಶೈಲ ಜಗದ್ಗುರುಗಳವರ ಇಷ್ಟಲಿಂಗ ಮಹಾಪೂಜೆ ಬಹಿರಂಗವಾಗಿ ಶ್ರೀಮಠದಲ್ಲಿ ಜರುಗುವಂಥದ್ದು. ಮಧ್ಯಾಹ್ನ 2:30ರಿಂದ ಮಹಿಳಾ ಗೋಷ್ಠಿ, ಅದರ ಜೊತೆಗೆ ಮುತ್ತೈದೆಯರಿಗೆ ವಿಶೇಷವಾಗಿ ಮಂಗಲ ದ್ರವ್ಯಗಳಿಂದ ಉಡಿ ತುಂಬುವಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ಮಹಿಳೆಯರೇ ಉದ್ಘಾಟನೆ ಮಾಡ್ತಕ್ಕಂಥದ್ದು. ಈಗಾಗಲೇ ಕೆಲವಾರು ಆ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಉದ್ಘಾಟನೆ ಮುಖ್ಯ ಅತಿಥಿಗಳನ್ನು ಗುರುತು ಮಾಡ್ತಕ್ಕಂಥ ಕೆಲಸ ಆಗಿದೆ. ಅದಾದ ಮೇಲೆ ಸಾಯಂಕಾಲ 6:30ರಿಂದ ಸಾಂಸ್ಕೃತಿಕ ವೈಭವ ಅನ್ನುವಂಥ ಕಾರ್ಯಕ್ರಮವನ್ನು ಅದು ಕೂಡ ಆಯೋಜನೆ ಮಾಡಲಾಗಿದೆ. ಅದರ ಸಾನ್ನಿಧ್ಯವನ್ನು ಕೂಡ ಶ್ರೀಶೈಲ ಜಗದ್ಗುರುಗಳವರು ವಹಿಸಿಕೊಳ್ತಕ್ಕಂಥವರಾಗಿದ್ದಾರೆ. ತಿರ್ಗಾ ಬೆಳಗ್ಗೆ 8ನೇ ತಾರೀಕು 11 2024ರಂದು ಬೆಳಗ್ಗೆ ಪ್ರಾತಃ ಕಾಲ ಶ್ರೀ ಪಂಚಾಚಾರ್ಯ ಒಂದು ಮೆರವಣಿಗೆ, ಅದಾದ ಮೇಲೆ ಉದ್ಘಾಟನೆಗಳು, ಅದಾದ ಮೇಲೆ ಧರ್ಮ ಸಮಾರಂಭದ ಕಾರ್ಯಕ್ರಮವನ್ನು ನಡೆಸ್ತಕ್ಕಂಥದ್ದು. ಈ ಧರ್ಮ ಸಮಾರಂಭದಲ್ಲಿ ಗುರು ವಿರಕ್ತರ ಜಗದ್ಗುಳವರು ಪಾಲ್ಗೊಂಡು ಆ ಕಾರ್ಯಕ್ರಮನ ಉದ್ಘಾಟನೆ ಮಾಡೋ ಜೊತೆಯಲ್ಲಿ ಸಮಾಜಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಸಂದೇಶಗಳನ್ನು ನೀಡ್ತಕ್ಕಂಥವರಾಗಿದ್ದಾರೆ. ಅನೇಕ ಮಠಾಧಿಪತಿಗಳು ಬೇರೆ ಬೇರೆ ಭಾಗಗಳಿಂದ ಆ ಮಠಾಧಿಪತಿಗಳು ಕೂಡ ಸರಿ ಸುಮಾರು ಒಂದು 25ರಿಂದ 30 ಜನ ಮಠಾಧಿಪತಿಗಳು ಭಾಗವಹಿಸ್ತಕ್ಕಂಥದ್ದು. ಆ ಜೊತೆಗೆ ರಾಜಕೀಯ ಮುತ್ಸದ್ದಿಗಳು ಕೂಡ ಭಾಗವಹಿಸ್ತಕ್ಕಂಥದ್ದು. ಯಾಕಂದರೆ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಇಡೀ ಅಖಂಡ ಮಲೆನಾಡಿನಲ್ಲಿ ಇದೊಂದು ಐತಿಹಾಸಿಕವಾಗಿರ್ತಕ್ಕಂಥ ಕಾರ್ಯಕ್ರಮ ಆಗಿರೋದ್ರಿಂದ ಅನೇಕ ಭಾಗಗಳಿಂದ ರಾಜಕಾರಣಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಸಾಕ್ಷಿ ಆಗ್ತಕ್ಕಂಥವರಾಗಿದ್ದಾರೆ ಅನ್ನುವಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಸತೀಶ್ ಗೌಡ್ರು ಆನಂದಪುರ, ಸಂಗಪ್ಪ ಗೌಡ್ರು ತಂಗಳವಾಡಿ, ಜಯದೇವಪ್ಪ ಕೈರಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.